ಸುಮಾರು 8 ದಿನದಿಂದ ಮಳೆ ಹಿಂಗೆ ಆಗಕತ್ತೈತಿ. ಈಗ ಏನಿನ್ನ ಕಟಾವು ಇನ್ನ 8 ದಿನದ ಕಟಾವು ಆಗ್ಬೇಕಿದೆ ಗದ್ದೆ. ಸುಮಾರು 8 ಅಂದ್ರೆ ಒಂದು 40-45 ಸಾವಿರಲಿಂದ ಖರ್ಚು ಮಾಡೀವಿ. ಈ ಖರ್ಚು ಕೂಡ ಬರ್ಲಾರ್ದಷ್ಟು ಪರಿಸ್ಥಿತಿ ಆಗೈತೆ ನಮ್ಮ ರೈತರ ಪರಿಸ್ಥಿತಿ. ಇದಕ್ಕೆ ಪರಿಹಾರ ಅಂದ್ರೆ ಒಂದು 20-25 ಸಾವಿರ ರೂಪಾಯಿ ಪರಿಹಾರ ಕೊಡ್ಬೇಕು ಇದಕ್ಕೆ. ಇಲ್ಲ ಅಂತಂದ್ರೆ
ತೀವ್ರ ಮಳೆಗೆ ನಷ್ಟವಾದ ಬೆಳೆಗೆ ಸರ್ಕಾರ ಕೂಡಲೇ ಬೆಳೆ ನಷ್ಟ ಪರಿಹಾರ ಘೋಷಿಸುವಂತೆ AIKKMS ರೈತ ಸಂಘಟನೆಯ ನೇತೃತ್ವದಲ್ಲಿ ಉಳೇನೂರಿನ ರೈತರು ಆಗ್ರಹಿಸಿದರು. ಕಾರಟಗಿ ತಾಲೂಕಿನ ಉಳೇನೂರು ಗ್ರಾಮ ಸೇರಿದಂತೆ ಕೊಪ್ಪಳ ಜಿಲ್ಲೆ ಹಾಗೂ ರಾಜ್ಯದಾದ್ಯಂತ ಇತ್ತೀಚೆಗೆ ನಿರಂತರವಾಗಿ ಸುರಿದ ಮಳೆಯಿಂದಾಗಿ ರೈತರು ಸಾಕಷ್ಟು ಪ್ರಮಾಣದಲ್ಲಿ ಬೆಳೆ ನಷ್ಟಕ್ಕೀಡಾಗಿದೆ. ಪ್ರತಿ ಎಕರೆಗೆ ಭತ್ತ 8ರಿಂದ 10 ಕ್ವಿಂಟಲ್ ಭತ್ತ ನಾಶವಾಗಿದೆ. ಹಿಂದಿನ ವರ್ಷವೂ ಸಹ ಇದೇ ರೀತಿಯಾದ ಅಕಾಲಿಕ ಮಳೆಗೆ ಸಾಕಷ್ಟು ಭತ್ತ ನಾಶವಾಗಿತ್ತು ಮತ್ತು ಅಂದು ನಾಶವಾಗಿದ್ದ ಭತ್ತಕ್ಕೆ ಸರ್ಕಾರ ನಷ್ಟ ಪರಿಹಾರ ನೀಡುವುದಾಗಿ ನೀಡಿದ ಭರವಸೆ ಬೆರಳೆಣಿಕೆಯ ಜನರಿಗೆ ತಲುಪಿ, ಸಾವಿರಾರು ಜನರಿಗೆ ಅದು ತಲುಪಲೇ ಇಲ್ಲ. ಇದರಿಂದ ರೈತರು ಸಾಕಷ್ಟು ನಷ್ಟಕ್ಕೀಡಾದರು. ಈ ವರ್ಷವೂ ಸಹ ಅದೇ ರೀತಿ ಆಗದೆ ನಷ್ಟಕ್ಕೊಳಗಾದ ಎಲ್ಲಾ ರೈತರಿಗೆ ನಷ್ಟ ಪರಿಹಾರ ಕೂಡಲೇ ಘೋಷಿಸಿ ಮತ್ತು ಎಲ್ಲರಿಗೂ ತಲುಪುವಂತೆ ಕ್ರಮ ಕೈಗೊಳ್ಳಬೇಕು. ತಾಲೂಕಿನ ಉಳೇನೂರು ಗ್ರಾಮದ ರೈತರು ನೆಲಕ್ಕೆ ಬಿದ್ದಿರುವ ಭತ್ತದ ಹೊಲದಲ್ಲಿ ನಿಂತು ತಮ್ಮ ನೋವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದರು.
ನಮ್ಮದೊಂದು ಮನವಿ, ಪ್ರತಿ ವರ್ಷ ಇದೇ ರೀತಿಯಾಗಿ ಬೆಳೆ ನಷ್ಟ ಆಗ್ತದೆ. ಆದ ಕಾರಣ ಸರ್ಕಾರದವರು ಪ್ರತಿ ಎಕರೆಗೆ 25ರಿಂದ 30,000 ಪರಿಹಾರ ಕೊಡೋಕ್ಕಾಗಿ ನಮ್ಮ ರೈತರಿಂದ ಒತ್ತಾಯ. ಯಾಕಂದ್ರೆ ಇದೇ ರೀತಿ ಆದ್ರೆ ರೈತರಿಂದ ಮುಂದಿನ ದಿನಗಳಲ್ಲಿ ಪರಿಸ್ಥಿತಿ ಬಹಳ ಕಷ್ಟ ಆಗುತ್ತೆ. ಯಾಕಂದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳೋ ಸ್ಥಿತಿಗೇನು ಹೋಗುತ್ತೆ. ಹಂಗಾಗಿ ರೈತರಿಗೆ ಇದು ಸರ್ಕಾರಕ್ಕೆ ನಾವೆಲ್ಲ ಕೈ ಮುಗಿದು ಮನವಿ ಮಾಡ್ಕೊಳ್ತೀವಿ. ಆದಷ್ಟು ಬೇಗನೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಜೆಷನ್ ಕೊಟ್ಟು ಆದಷ್ಟು ಬೇಗನೆ ಇದನ್ನ ಒಂದು ಪರಿಹಾರ ಕೊಡೋ ವ್ಯವಸ್ಥೆ ಮಾಡೋಕ್ಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಅದ್ರ ಜೊತೆಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ಬೇಕು. ಈಗ 2000 ರೂಪಾಯಿ ಕ್ವಿಂಟಲ್ ಅಂತಾರ, ನಮಗೆ 1500 ರೇಟ್ ಸಿಗವಲ್ತು. 3ರಿಂದ 3,500 ರೂಪಾಯಿ ಬೆಂಬಲ ಬೆಲೆ ಸಿಗ್ಬೇಕು ನಮಗೆ. ಹಂಗಾದ್ರೆ ನಮ್ಗೆ ಉಳಿಗಾಲ ಐತಿ, ಇಲ್ಲನಪ್ಪ ಅಂತಂದ್ರೆ ನಮ್ಗೆ ಉಳಿಗಾಲ ಇಲ್ಲ.
ಆತ್ಮಹತ್ಯೆ ಒಂದೇ ದಾರಿ
ಖರೀದಿ ಕೇಂದ್ರ ಆದಷ್ಟು ಬೇಗ ಖರೀದಿ ಕೇಂದ್ರ ಸ್ಟಾರ್ಟ್ ಮಾಡ್ಬೇಕು.
ಹಾಂ.
ಸುಮಾರು 8 ದಿನದಿಂದ ಮಳೆ ಹಿಂಗೆ ಆಗಕತ್ತೈತಿ. ಈಗ ಏನಿನ್ನ ಕಟಾವು ಇನ್ನ 8 ದಿನದ ಕಟಾವು ಆಗ್ಬೇಕಿದೆ ಗದ್ದೆ. ಸುಮಾರು 8 ಅಂದ್ರೆ ಒಂದು 40-45 ಸಾವಿರಲಿಂದ ಖರ್ಚು ಮಾಡೀವಿ. ಈ ಖರ್ಚು ಕೂಡ ಬರ್ಲಾರ್ದಷ್ಟು ಪರಿಸ್ಥಿತಿ ಆಗೈತೆ ನಮ್ಮ ರೈತರ ಪರಿಸ್ಥಿತಿ. ಇದಕ್ಕೆ ಪರಿಹಾರ ಅಂದ್ರೆ ಒಂದು 20-25 ಸಾವಿರ ರೂಪಾಯಿ ಪರಿಹಾರ ಕೊಡ್ಬೇಕು ಇದಕ್ಕೆ. ಇಲ್ಲ ಅಂತಂದ್ರೆ ನಮಗೆ ಉಳಿಗಾಲ ಇಲ್ಲ. ಪ್ರತಿ ವರ್ಷ ಹಿಂಗೆ ಆಗಕತ್ತೈತಿ.
ಮಳೆ ಅವಾಂತರದಿಂದ ನಮ್ಮ ರೈತರಿಗೆ ಭಾಳ ಕಷ್ಟವಾಗೈತಿ. ಈ ಬಿದ್ದು ಮಿಷಿನರ್ದು ಈ ನಮ್ಮ ಖರ್ಚು ವೆಚ್ಚಗಳು ಇಂದ ಈ ಬಿದ್ದಿರೋಂಥದಕ್ಕೆ ಪರಿಹಾರ ಕೊಡ್ಬೇಕಂತ ನಾವು ಸರ್ಕಾರನ ಮನವಿ ಮಾಡ್ತೀವಿ.
ಇಷ್ಟು ಪರಿಹಾರ ಕೊಡ್ಬೇಕಂದ್ರೆ 20-25 ಸಾವಿರ ರೂಪಾಯಿ ಪರಿಹಾರ ಕೊಟ್ರೆ ಮಾತ್ರ ರೈತರಿಗೆ ಏನನ್ನ ಅನುಕೂಲ ಆಗ್ತೈತಿ. ಇಲ್ಲ ಅಂದ್ರೆ ಎಣ್ಣೆ ಕುಡಿಯೋಂಥ ಪರಿಸ್ಥಿತಿ ರೈತರಿಗೆ ಬಂದೈತಿ. ಈ ಮೂರ್ನಾಲ್ಕು ಬೆಳೆಲಿದ್ದ ಬೆಳೆ ಬೆಳೆಗೆ ಸುಗ್ಗಿ ಬ್ಯಾಸ್ಗಿ ಸುಗ್ಗಿ ಬ್ಯಾಸ್ಗಿ ಇದೇ ಥರ ಆಗ್ತೈತಿ. ಬೀಳೋದು ಬೀಳೋದು ಮಳೆಗೆ ಎಣ್ಣೆಕೊಲ್ಲು ಅದು ಇದು ಅಂತ ನಮ್ಮ ರೈತರು ಗೋಳು ಯಾರ ಮುಂದೆ ಹೇಳಿಕೆ ಅಂದ್ರೆ ತೀರಲಾರಂಥ ಪರಿಸ್ಥಿತಿ ಐತಿ ನಮ್ಮದು.
ಬೇಡಿಕೆಗಳು: ಒಂದು ಎಕರೆ ಭತ್ತಕ್ಕೆ 20,000 ನಷ್ಟ ಪರಿಹಾರ ನೀಡಬೇಕು. ಒಂದು ಕ್ವಿಂಟಲ್ ಭತ್ತಕ್ಕೆ 3500 ಬೆಂಬಲ ಬೆಲೆ ನೀಡಬೇಕು. ಭತ್ತ ಕಟಾವು ಮಾಡುವ ಮೆಷಿನ್ಗೆ ಒಂದು ಗಂಟೆಗೆ 2000ಕ್ಕಿಂತ ಹೆಚ್ಚಿಗೆ ಇರಬಾರದು. ಭತ್ತ ಖರೀದಿ ಕೇಂದ್ರವನ್ನು ನವೆಂಬರ್ ತಿಂಗಳಲ್ಲಿ ಪ್ರಾರಂಭ ಮಾಡಬೇಕು. ಈ ಸಂದರ್ಭದಲ್ಲಿ ಉಳಿನೂರಿನ ರೈತರಾದ ಯಮನೂರ ಗಂಗಪ್ಪ, ವೀರೇಶ್ ಇಟಗಿ, ಕುಮಾರಪ್ಪ, ಎಂ ವೆಂಕಟಪ್ಪ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.